ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಕಥಾಭಾಗಕ್ಕೆ ಸ್ವಾಗತ. ಭಗವಾನ್ ವಿಷ್ಣುವು ಹಾಗೂ ಬ್ರಹ್ಮನು ಪರಸ್ಪರ ಆಶ್ಚರ್ಯಚಕಿತರಾಗಿರುವಾಗಲೇ ಅವರ ನಡುವೆ ಉದ್ಭವಿಸಿದ ಅಗ್ನಿಸ್ತಂಭದ ಆದಿ ಅಂತ್ಯಗಳನ್ನು ತಿಳಿಯಲಾರದೆ ಅವರಿಬ್ಬರು ಅದನ್ನು ಕುರಿತು ವಂದಿಸುತ್ತಾ ಆ ಕುರಿತು ಚಿಂತಿಸುತ್ತಾ 100 ವರ್ಷಗಳೇ ಕಳೆದು ಹೋಗಿವೆ. ಬ್ರಹ್ಮದೇವರು ಕಥಾಭಾಗವನ್ನು ನಾರದರಿಗೆ ತಿಳಿಸುತ್ತಾ ಮುಂದುವರೆದು ಹೇಳುತ್ತಾರೆ. ಮುನಿಶ್ರೇಷ್ಠ ನಾರದನೇ, ಹೀಗೆ ನಾವಿಬ್ಬರು ಗರ್ವರಹಿತರಾಗಿ ನಿರಂತರ ನಮಸ್ಕರಿಸುತ್ತಾ ಇದ್ದೆವು. ನಮ್ಮಿಬ್ಬರ ಮನಸ್ಸಿನಲ್ಲಿ ಈ ಜ್ಯೋತಿರ್ಲಿಂಗದ ರೂಪದಲ್ಲಿ ಪ್ರಕಟನಾದ ಪರಮೇಶ್ವರನು ಪ್ರತ್ಯಕ್ಷ ದರ್ಶನ ಕೊಡಬೇಕೆಂಬ ಅಭಿಲಾಷೆಯಿತ್ತು. ಭಗವಾನ್ ಶಂಕರನು ದೀನರ ಪ್ರತಿಪಾಲಕನು, ಅಹಂಕಾರಿಗಳ ಗರ್ವವನ್ನು ನುಚ್ಚು ನೂರಾಗಿಸುವವನು, ಎಲ್ಲರ ಅವಿನಾಶಿ ಸ್ವಾಮಿಯೂ ಆಗಿರುವನು. ಅವನು ನಮ್ಮಿಬ್ಬರ ಮೇಲೆ ದಯ ತೋರಿದನು. ಆಗ ಅಲ್ಲಿ ಆ ಸುರಶ್ರೇಷ್ಠನಿಂದ ಓಂ ಓಂ ಎಂಬ ಶಬ್ದರೂಪಿ ನಾದವು ಪ್ರಕಟವಾಯಿತು. ಅದು ಸ್ಪಷ್ಟವಾಗಿ ಕೇಳಿಬರುತ್ತಿತ್ತು. ಆ ನಾದವು ಪ್ಲುತಸ್ವರದಲ್ಲಿ ಅಭಿವ್ಯಕ್ತವಾಗಿತ್ತು. ಜೋರಾಗಿ ಪ್ರಕಟವಾದ ಆ ಶಬ್ದದ ವಿಷಯದಲ್ಲಿ ಇದು ಏನು ಎಂದು ಯೋಚಿಸುತ್ತಾ ಸಮಸ್ತ ದೇವತೆಗಳ ಆರಾಧ್ಯ ಭಗವಾನ್ ವಿಷ್ಣುವು ನನ್ನೊಂದಿಗೆ ಸಂತುಷ್ಟ ಚಿತ್ತನಾಗಿ ನಿಂತಿದ್ದನು. ಅವನು ಸರ್ವಥಾ ವೈರಭಾವದಿಂದ ರಹಿತನಾಗಿದ್ದನು. ಅವನು ಲಿಂಗದ ದಕ್ಷಿಣ ಭಾಗದಲ್ಲಿ ಸನಾತನ ಆದಿವರ್ಣ ಆಕಾರವನ್ನು ದರ್ಶಿಸಿದನು. ಉತ್ತರ ಭಾಗದಲ್ಲಿ ಉಕಾರವನ್ನು, ಮಧ್ಯ ಭಾಗದಲ್ಲಿ ಮಕಾರವನ್ನು ಹಾಗೂ ಅಂತ್ಯದಲ್ಲಿ ಓಂ ಈ ನಾದವನ್ನು ಸಾಕ್ಷಾತ್ತಾಗಿ ದರ್ಶಿಸಿ ಅನುಭವಿಸಿದನು. ದಕ್ಷಿಣ ಭಾಗದಲ್ಲಿ ಪ್ರಕಟಗೊಂಡ ಆದಿವರ್ಣ ಆಕಾರವನ್ನು ಸೂರ್ಯಮಂಡಲದಂತೆ ತೇಜೋಮಯವಾಗಿ ನೋಡಿ ಉತ್ತರ ಭಾಗಕ್ಕೆ ದೃಷ್ಟಿ ಹಾಯಿಸಿದಾಗ ಅಲ್ಲಿ ಉಕಾರ ವರ್ಣವು ಅಗ್ನಿಯಂತೆ ಪ್ರದೀಪ್ತವಾಗಿ ಕಂಡುಬಂತು. ಮುನಿಶ್ರೇಷ್ಠ, ಇದೇ ರೀತಿಯಾಗಿ ಮಧ್ಯಭಾಗದಲ್ಲಿ ಮಕಾರವನ್ನು ಚಂದ್ರಮಂಡಲದಂತೆ ಉಜ್ವಲ ಕಾಂತಿಯಿಂದ ಪ್ರಕಾಶಿಸುತ್ತಿರುವುದನ್ನು ನೋಡಿದನು. ಅನಂತರ ಮೇಲಕ್ಕೆ ದೃಷ್ಟಿ ಹರಿಸಿದಾಗ ಸ್ಫಟಿಕ ಮಣಿಯಂತೆ ನಿರ್ಮಲ ಪ್ರಭೆಯಿಂದ ಕೂಡಿದ ತುರೀಯಾತೀತ ಅಮಲ ನಿಷ್ಕಲ ನಿರುಪದ್ರವ ನಿರ್ದ್ವಂದ್ವ ದ್ವಿತೀಯ ಶೂನ್ಯಮಯ ಬಾಹ್ಯ ಮತ್ತು ಅಭ್ಯಂತರ ಭೇದರಹಿತ ಬಾಹ್ಯಾಂತರ ಭೇದದಿಂದ ಕೂಡಿದ ಜಗತ್ತಿನ ಒಳಗೆ ಹಾಗೂ ಹೊರಗೆ ಸ್ವಯಂ ಸ್ಥಿತನಾದ ಆದಿ ಮಧ್ಯಾಂತರಹಿತನ ರಹಿತ ಆನಂದದ ಆದಿಕಾರಣ ಹಾಗೂ ಎಲ್ಲರ ಪರಮಾಶ್ರಯ ಸತ್ಯ ಆನಂದ ಅಮೃತ ಸ್ವರೂಪಿ ಪರಬ್ರಹ್ಮನ ಸಾಕ್ಷಾತ್ಕಾರವಾಯಿತು.
ಆ ಸಮಯದಲ್ಲಿ ಈ ಅಗ್ನಿಸ್ತಂಭವು ಇಲ್ಲಿ ಎಲ್ಲಿಂದ ಪ್ರಕಟವಾಯಿತು ಎಂದು ಶ್ರೀಹರಿಯು ಯೋಚಿಸತೊಡಗಿದನು. ನಾವಿಬ್ಬರೂ ಪುನಃ ಇದನ್ನು ಪರೀಕ್ಷಿಸೋಣ ಎಂದು ಆ ಅನುಪಮ ಅನಲ ಸ್ತಂಭದ ಕೆಳಗೆ ಹೋಗುವೆವು ಎಂದು ವಿಚಾರ ಮಾಡಿ ಶ್ರೀಹರಿಯು ವೇದ ಮತ್ತು ಶಬ್ದ ಇವೆರಡರ ಆವೇಶದಿಂದ ಕೂಡಿ ವಿಶ್ವಾತ್ಮ ಶಿವನನ್ನು ಚಿಂತಿಸಿದನು. ಆಗ ಅಲ್ಲಿ ಋಷಿ ಸಮೂಹದ ಪರಮಸಾರ ರೂಪವೆಂದು ತಿಳಿಯುವ ಓರ್ವ ಋಷಿಯು ಪ್ರಕಟನಾದನು. ಆ ಋಷಿಯಿಂದಲೇ ಆ ಶಬ್ದ ಬ್ರಹ್ಮಮಯ ಶರೀರವುಳ್ಳ ಪರಮಲಿಂಗದ ರೂಪದಲ್ಲಿ ಸಾಕ್ಷಾತ್ ಪರಬ್ರಹ್ಮ ಸ್ವರೂಪನಾದ ಮಹಾದೇವನೇ ಇಲ್ಲಿ ಪ್ರಕಟಗೊಂಡಿರುವನು ಎಂದು ಪರಮೇಶ್ವರ ಶ್ರೀ ವಿಷ್ಣುವು ತಿಳಿದುಕೊಂಡನು. ಅವನು ಅಚಿಂತ್ಯ ರುದ್ರನಾಗಿರುವನು. ಮನಸಹಿತ ವಾಣಿಯು ಯಾವುದನ್ನು ಪಡೆಯದೆ ಹಿಂದಿರುಗುವುದೋ ಅಂತಹ ಪರಬ್ರಹ್ಮ ಪರಮಾತ್ಮ ಶಿವನ ವಾಚಕ ಏಕಾಕ್ಷರ ಪ್ರಣವ ಸ್ವರೂಪವೇ ಇದರ ವಾಚ್ಯಾರ್ಥ ರೂಪವಾಗಿದೆ. ಅದು ಪರಮ ಕಾರಣ, ಋತ, ಸತ್ಯ, ಅನಂತ ಹಾಗೂ ಅಮೃತ ಸ್ವರೂಪ ಪರಾತ್ಪರ ಪರಬ್ರಹ್ಮ ಏಕಾಕ್ಷರದ ವಾಚ್ಯವಾಗಿದೆ. ಪ್ರಣವದ ಮೊದಲನೆಯ ಅಕ್ಷರವಾದ ಅಕಾರದಿಂದ ಜಗತ್ತಿನ ಬೀಜಭೂತ ಅಂಡಜನ್ಮ ಭಗವಾನ್ ಬ್ರಹ್ಮನ ಬೋಧವಾಗುತ್ತದೆ. ಅದರ ಎರಡನೆಯ ಅಕ್ಷರವಾದ ಉಕಾರದಿಂದ ಪರಮ ಕಾರಣರೂಪ ಶ್ರೀಹರಿಯ ಬೋಧವಾಗುತ್ತದೆ. ಮತ್ತು ಮೂರನೆಯ ಅಕ್ಷರ ಮಕಾರದಿಂದ ಭಗವಾನ್ ಲೀಲಲೋಹಿತ ಶಿವನ ಜ್ಞಾನವಾಗುತ್ತದೆ. ಅಕಾರವು ಸೃಷ್ಟಿಕರ್ತೃವಾಗಿದೆ, ಉಕಾರವು ಮೋಹದಲ್ಲಿ ಕೆಡುವುದಾಗಿದೆ, ಮಕಾರವು ನಿತ್ಯ ಅನುಗ್ರಹ ಮಾಡುವುದಾಗಿದೆ. ಮಕಾರ ಬೋಧ್ಯ ಸರ್ವವ್ಯಾಪಿ ಶಿವನು ಬೀಜಿ ಅಂದರೆ ಬೀಜ ಮಾತ್ರದ ಸ್ವಾಮಿಯಾಗಿದ್ದಾನೆ. ಅಕಾರ ಸಂಜ್ಞಕ ಬ್ರಹ್ಮನಾದ ನನ್ನನ್ನು ಬೀಜ ಎಂದು ಹೇಳುತ್ತಾರೆ. ಉಕಾರ ನಾಮಧಾರಿ ಶ್ರೀಹರಿಯು ಯೋನಿಯಾಗಿದೆ. ಪ್ರಧಾನ ಮತ್ತು ಪುರುಷರಿಗೂ ಸ್ವಾಮಿಯಾದ ಮಹೇಶ್ವರನು ಬೀಜಿ, ಬೀಜ ಮತ್ತು ಯೋನಿಯೂ ಆಗಿರುವನು. ಅವನನ್ನೇ ನಾದವೆಂದು ಹೇಳಲಾಗುತ್ತದೆ. ಅದರೊಳಗೆ ಎಲ್ಲದರ ಸಮಾವೇಶವಿದೆ. ಬೀಜಿ ತನ್ನ ಇಚ್ಛೆಯಿಂದಲೇ ತನ್ನ ಬೀಜವನ್ನು ಅನೇಕ ರೂಪಗಳಲ್ಲಿ ವಿಭಕ್ತ ಮಾಡಿ ಸ್ಥಿತನಾಗಿರುವನು. ಈ ಬೀಜಿ ಭಗವಾನ್ ಮಹೇಶ್ವರನ ಲಿಂಗದಿಂದ ಆಕಾರರೂಪಿ ಬೀಜವು ಪ್ರಕಟವಾಯಿತು. ಅದು ಅಂದರೆ ಅಕಾರ ರೂಪಿಯಾದ ಬೀಜವು ಪ್ರಕಟವಾಯಿತು. ಅದು ಉಕಾರ ರೂಪಿ ಯೋನಿಯಲ್ಲಿ ಸ್ಥಾಪಿತವಾಗಿ ಎಲ್ಲ ಕಡೆ ಬೆಳೆಯತೊಡಗಿತು. ಅದು ಸುವರ್ಣಮಯ ಅಂಡದ ರೂಪದಲ್ಲೇ ಹೇಳಲು ಯೋಗ್ಯವಾಗಿತ್ತು. ಅದಕ್ಕೆ ಬೇರೆ ಯಾವುದೇ ವಿಶೇಷ ಲಕ್ಷಣಗಳು ಲಕ್ಷಿತವಾಗುತ್ತಿರಲಿಲ್ಲ. ಆ ದಿವ್ಯ ಅಂಡವು ಅನೇಕ ವರ್ಷಗಳವರೆಗೆ ನೀರಿನಲ್ಲೇ ಸ್ಥಿತವಾಗಿತ್ತು. ಅನಂತರ 1000 ವರ್ಷಗಳ ಬಳಿಕ ಆ ಅಂಡವು ಎರಡು ಹೋಳುಗಳಾಗಿತು. ನೀರಿನಲ್ಲಿದ್ದ ಆ ಅಂಡವು ಅಜನ್ಮ ಬ್ರಹ್ಮನ ಉತ್ಪತ್ತಿಯ ಸ್ಥಾನದ್ದಾಗಿತ್ತು ಹಾಗೂ ಸಾಕ್ಷಾತ್ ಮಹೇಶ್ವರನ ಆಘಾತದಿಂದಲೇ ಒಡೆದು ಎರಡು ಭಾಗವಾಗಿ ಹಂಚಿ ಹೋಗಿತ್ತು. ಆ ಸ್ಥಿತಿಯಲ್ಲಿ ಅದರ ಮೇಲೆ ಇದ್ದ ಸುವರ್ಣಮಯ ಕಪಾಲವು ಬಹಳವಾಗಿ ಶೋಭಿಸುತ್ತಿತ್ತು. ಅದೇ ದ್ಯುಲೋಕದ ರೂಪದಲ್ಲಿ ಪ್ರಕಟವಾಯಿತು. ಮತ್ತು ಅದರ ಇನ್ನೊಂದು ಕೆಳಗಿನ ಕಪಾಲವು ಈ ಐದು ಲಕ್ಷಣಗಳಿಂದ ಕೂಡಿದ ಪೃಥಿವಿಯಾಗಿದೆ. ಆ ಅಂಡದಿಂದ ಚತುರ್ಮುಖ ಬ್ರಹ್ಮನು ಉತ್ಪನ್ನನಾದನು. ಅವನಿಗೆ ಕ ಎಂಬ ಸಂಜ್ಞೆಯಿದೆ. ಅವನು ಸಮಸ್ತ ಲೋಕಗಳ ಸೃಷ್ಟಿಕರ್ತನಾಗಿದ್ದಾನೆ. ಈ ಪ್ರಕಾರವಾಗಿ ಆ ಭಗವಾನ್ ಮಹೇಶ್ವರನೇ ಆ, ಉ, ಮ ಹೀಗೆ ತ್ರಿವಿಧ ರೂಪಗಳಲ್ಲಿ ವರ್ಣಿತನಾಗಿರುವನು. ಇದೇ ಅಭಿಪ್ರಾಯದಿಂದ ಆ ಜ್ಯೋತಿರ್ಲಿಂಗ ಸ್ವರೂಪಿ ಸದಾಶಿವನೇ ಓಂ ಓಂ ಹೀಗೆ ಹೇಳಿತು ಎಂದು ಯಜುರ್ವೇದದ ಮಂತ್ರಗಳು ಹೇಳುತ್ತವೆ. ಯಜುರ್ವೇದದ ಶ್ರೇಷ್ಠ ಮಂತ್ರಗಳ ಮಾತನ್ನು ಕೇಳಿ ರುಚೆಗಳು ಅಂದರೆ ಋಗ್ವೇದ ಮತ್ತು ಸಾಮ ಮಂತ್ರಗಳು ಕೂಡ ನಮಗೆ ಆದರಪೂರ್ವಕ ಹೇ ಹರೇ, ಹೇ ಬ್ರಹ್ಮನೇ, ಈ ಮಾತು ಹೀಗೆಯೇ ಆಗಿದೆ ಎಂದು ಹೇಳಿತು. ಹೀಗೆ ದೇವೇಶ್ವರ ಶಿವನನ್ನು ತಿಳಿದುಕೊಂಡು ಶ್ರೀಹರಿಯು ಶಕ್ತಿ ಸಂಭೂತ ಮಂತ್ರಗಳ ಮೂಲಕ ಮಹಾ ಅಭ್ಯುದಯದಿಂದ ಶೋಭಿತನಾದ ಆ ಮಹೇಶ್ವರ ದೇವನನ್ನು ಸ್ತೋತ್ರ ಮಾಡಿದನು. ಇದರ ನಡುವೆ ನನ್ನೊಂದಿಗೆ ವಿಶ್ವಪಾಲಕ ಭಗವಾನ್ ವಿಷ್ಣುವು ಇನ್ನೊಂದು ಅದ್ಭುತ ಹಾಗೂ ಸುಂದರ ರೂಪವನ್ನು ನೋಡಿದನು. ಮುನಿಯೇ, ಆ ರೂಪವು 5 ಮುಖಗಳು ಮತ್ತು 10 ಭುಜಗಳಿಂದ ಅಲಂಕೃತವಾಗಿತ್ತು. ಅದರ ಕಾಂತಿಯು ಕರ್ಪೂರದಂತೆ ಗೌರವಾಗಿತ್ತು. ಅದು ಪ್ರಕಾಶಿತವಾಗಿದ್ದು ತರತರದ ಆಭೂಷಣಗಳಿಂದ ಅಲಂಕೃತವಾಗಿತ್ತು. ಆ ಪರಮೋದಾರ ಮಹಾಪರಾಕ್ರಮಿ ಮತ್ತು ಮಹಾಪುರುಷ ಲಕ್ಷಣಗಳಿಂದ ಸಂಪನ್ನವಾಗಿದ್ದ ಅತ್ಯಂತ ಉತ್ಕೃಷ್ಟ ರೂಪವನ್ನು ದರ್ಶಿಸಿ ನಾನು ಮತ್ತು ಶ್ರೀಹರಿಯು ಕೃತಾರ್ಥರಾದೆವು. ಬಳಿಕ ಪರಮೇಶ್ವರ ಭಗವಾನ್ ಮಹೇಶನು ಪ್ರಸನ್ನನಾಗಿ ತನ್ನ ದಿವ್ಯ ಶಬ್ದಮಯ ರೂಪವನ್ನು ಪ್ರಕಟಿಸಿ ನಗುತ್ತಾ ನಿಂತುಕೊಂಡನು. ಅಕಾರವು ಅವನ ಮಸ್ತಕ, ಆಕಾರವು ಲಲಾಟವು, ಇಕಾರವು ಬಲ ಮತ್ತು ಈಕಾರವು ಎರಡು ನೇತ್ರಗಳಾಗಿವೆ. ಉಕಾರವನ್ನು ಅವನ ಬಲ ಮತ್ತು ಊಕಾರವು ಎರಡು ಕಿವಿಗಳೆಂದು ಹೇಳುತ್ತಾರೆ. ಋಕಾರವು ಆ ಪರಮೇಶ್ವರನ ಬಲ ಕಪೋರವಾಗಿದ್ದು ಋಕಾರವು ಎಡ ಕಪೋರವಾಗಿದೆ. ರ ಮತ್ತು ಋ ಇವು ಮೂಗಿನ ಹೊಳ್ಳೆಗಳು. ಏಕಾರವು ಆ ಸರ್ವವ್ಯಾಪಿ ಪ್ರಭುವಿನ ಮೇಲ್ದುಟಿಯಾಗಿದೆ. ಐಕಾರವು ಕೆಳದುಟಿಯಾಗಿದೆ. ಓಕಾರ ಮತ್ತು ಔಕಾರಗಳು ಕ್ರಮವಾಗಿ ಅವನ ಮೇಲಿನ ಮತ್ತು ಕೆಳಗಿನ ದಂತ ಪಂಕ್ತಿಗಳು. ಅಂ ಮತ್ತು ಅಹ ಇವು ದೇವಾದಿದೇವ ಶೂಲಧಾರಿ ಶಿವನ ಎರಡು ಕಾಲುಗಳು. ಕ ಮೊದಲಾದ 5 ಅಕ್ಷರಗಳು ಅವನ ಬಲದ 5 ಕೈಗಳಾಗಿವೆ. ಕ ಮೊದಲಾದ 5 ಅಕ್ಷರಗಳು ಎಡದ ಕೈಗಳು.
ಟ ಮೊದಲಾದ ಮತ್ತು ತ ಮೊದಲಾದ ಐದು ಐದು ಅಕ್ಷರಗಳು ಅವನ ಕಾಲುಗಳಾಗಿವೆ. ಕಾರವು ಹೊಟ್ಟೆಯಾಗಿದೆ. ಹ ಕಾರವನ್ನು ಬಲದ ಪಾರ್ಶ್ವ ಮತ್ತು ಬ ಕಾರವನ್ನು ಎಡದ ಪಾರ್ಶ್ವ ಎಂದು ಹೇಳುತ್ತಾರೆ. ಭಕಾರವು ಹೆಗಲು ಆಗಿದೆ. ಮಕಾರವು ಆ ಯೋಗಿ ಮಹಾದೇವ ಶಂಭುವಿನ ಹೃದಯವಾಗಿದೆ. ಯ ದಿಂದ ಸ ವರೆಗಿನ ಏಳು ಅಕ್ಷರಗಳು ಸರ್ವವ್ಯಾಪಿ ಶಿವನ ಶಬ್ದಮಯ ಶರೀರದ ಏಳು ಧಾತುಗಳು. ಅಕಾರವು ಅವನ ನಾಭಿಯಾಗಿದೆ ಮತ್ತು ಕ್ಷಕಾರವು ಮೇಢ್ರ ಅಂದರೆ ಮೂತ್ರೇಂದ್ರಿಯವೆಂದು ಹೇಳಲಾಗಿದೆ. ಹೀಗೆ ನಿರ್ಗುಣ ಹಾಗೂ ಗುಣಸ್ವರೂಪ ಪರಮಾತ್ಮನ ಶಬ್ದಮಯ ರೂಪವನ್ನು ಭಗವತಿ ಉಮೆಯ ಜೊತೆಗೆ ನೋಡಿ ನಾನು ಮತ್ತು ಶ್ರೀಹರಿಯು ಕೃತಾರ್ಥರಾದೆವು. ಹೀಗೆ ಶುದ್ಧ ಬ್ರಹ್ಮಮಯ ಶರೀರಧಾರಿ ಮಹೇಶ್ವರ ಶಿವನ ದರ್ಶನವನ್ನು ಪಡೆದು ನನ್ನೊಂದಿಗೆ ಶ್ರೀಹರಿಯು ಅವನಿಗೆ ನಮಸ್ಕಾರ ಮಾಡಿದನು ಮತ್ತು ಪುನಃ ಮೇಲೆ ನೋಡಿದನು. ಆಗ ಅವನಿಗೆ ಐದು ಕಲೆಗಳಿಂದ ಕೂಡಿದ ಓಂಕಾರ ಜನಿತ ಮಂತ್ರದ ಸಾಕ್ಷಾತ್ಕಾರವಾಯಿತು. ಅನಂತರ ಮಹಾದೇವನ ಓಂ ತತ್ವಮಸಿ ಈ ಮಹಾವಾಕ್ಯವು ದೃಷ್ಟಿಗೋಚರವಾಯಿತು. ಅದು ಪರಮೋಚ್ಚ ಮಂತ್ರ ರೂಪವಾಗಿದೆ ಹಾಗೂ ಶುದ್ಧ ಸ್ಫಟಿಕದಂತೆ ನಿರ್ಮಲವಾಗಿದೆ. ಮತ್ತೆ ಸಮಸ್ತ ಮಂತ್ರ ಮತ್ತು ಅರ್ಥದ ಸಾಧಕ ಹಾಗೂ ಬುದ್ಧಿಸ್ವರೂಪಿ ಗಾಯತ್ರಿ ಎಂಬ ಇನ್ನೊಂದು ಮಹಾಮಂತ್ರವು ಗೋಚರಿಸಿತು. ಅದರಲ್ಲಿ 24 ಅಕ್ಷರಗಳಿದ್ದು ಚತುರ್ವಿಧ ಪುರುಷಾರ್ಥ ರೂಪಿ ಫಲವನ್ನು ಕರುಣಿಸುವಂತಹದು. ಅನಂತರ ಮೃತ್ಯುಂಜಯ ಮಂತ್ರ, ಪಂಚಾಕ್ಷರ ಮಂತ್ರ ಹಾಗೂ ದಕ್ಷಿಣಾಮೂರ್ತಿ ಸಂಜ್ಞಕ ಚಿಂತಾಮಣಿ ಮಂತ್ರಗಳ ಸಾಕ್ಷಾತ್ಕಾರವಾಯಿತು. ಹೀಗೆ ಐದು ಮಂತ್ರಗಳನ್ನು ಪಡೆದುಕೊಂಡು ಭಗವಾನ್ ಶ್ರೀಹರಿಯು ಅವನ್ನು ಜಪಿಸತೊಡಗಿದನು. ಅನಂತರ ಋಕ್, ಯಜು, ಸಾಮ ಇವು ಯಾರ ರೂಪವಾಗಿದೆಯೋ, ಯಾರು ಈಶ್ವರರ ಮುಕುಟ ಮಣಿ ಈಶಾನನಾಗಿರುವನು, ಯಾರ ಹೃದಯ ಅಘೋರ ಅಂದರೆ ಅರ್ಥಾತ್ ಸೌಮ್ಯವಾಗಿದೆಯೋ, ಹೃದಯಕ್ಕೆ ಪ್ರಿಯವಾದ ಸರ್ವ ಗುಹ್ಯ ಸದಾಶಿವನು, ಅವನ ಚರಣ ಪರಮಸುಂದರವಾಗಿದೆಯೋ, ಮಹಾನ್ ದೇವತೆಯಾಗಿರುವನು, ಮಹಾನ್ ಸರ್ಪರಾಜನನ್ನು ಆಭೂಷಣವಾಗಿ ಧರಿಸಿರುವನು, ಯಾರಿಗೆ ಎಲ್ಲೆಡೆಯೂ ಕಾಲು ಮತ್ತು ಎಲ್ಲೆಡೆ ಕಣ್ಣುಗಳಿರುವವು, ಯಾರು ಬ್ರಹ್ಮನಾದ ನನಗೂ ಅಧಿಪತಿಯೋ, ಕಲ್ಯಾಣಕಾರಿ ಸೃಷ್ಟಿ ಸ್ಥಿತಿ ಸಂಹಾರ ಮಾಡುವವನು, ಆ ವರದಾಯಕ ಸಾಂಬ ಶಿವನನ್ನು ನನ್ನೊಂದಿಗೆ ಭಗವಾನ್ ವಿಷ್ಣುವು ಪ್ರಿಯ ವಚನಗಳಿಂದ ಸಂತುಷ್ಟ ಚಿತ್ತನಾಗಿ ಸ್ತುತಿಸಿದನು. ಈ ರೀತಿಯಾಗಿ ಶಿವನ ಮಹತ್ತರವಾದ ಪ್ರಣವ ಸ್ವರೂಪವನ್ನು ಇಲ್ಲಿ ಬ್ರಹ್ಮದೇವರು ವರ್ಣಿಸುತ್ತಾ, ಬ್ರಹ್ಮನಿಗೂ ವಿಷ್ಣುವಿಗೂ ನಡುವಿನಲ್ಲಿ ಮಹಾವಿಷ್ಣುವು ನಾರಾಯಣನು ಆ ಭಗವಂತ ಸದಾಶಿವನ ಸ್ವರೂಪವನ್ನು, ಆತನ ಮಂತ್ರ ಬೀಜ ಮಂತ್ರ ಸ್ವರೂಪವನ್ನು ಪಡೆದುಕೊಂಡನು ಎಂಬುದನ್ನು ನಾರದರಿಗೆ ತಿಳಿಸುತ್ತಿರುವರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.